ಹಠದಿಂದ ಗಂಡನನ್ನು ಬಿಟ್ಟು ತವರಿಗೆ ಬಂದ ಹೆಣ್ಣಿನ ಪರಿಸ್ಥಿತಿ. ಚಿಕ್ಕಮ್ಮನ ಮಗಳು ಮಂಜುಳಾ ಮದುವೆಯಾಗಿ ತವರಿನಿಂದ ಬೀಳ್ಕೊಂಡು ಗಂಡನ ಮನೆಗೆ ಹೊರಟು ಹೋಗಿದ್ಲು. ಮುಂಜಾನೆಯ ಎಂಟು ಗಂಟೆಯ ಸಮಯ. ಎಲ್ಲ ಅತಿಥಿಗಳು ಇನ್ನೂ ನಿದ್ರಿಸ್ತಾ ಇದ್ರು. ಇಡೀ ಮನೆ ಅಸ್ತವ್ಯಸ್ತವಾಗಿ ಹೋಗಿತ್ತು. ಆದರೆ ಮಂಜುಳಾಳ ಅಕ್ಕ ಅಶ್ವಿನಿಗೆ ಎಚ್ಚರವಾಗಿತ್ತು. ಅವಳು ಅಸ್ತವ್ಯಸ್ತವಾಗಿರುವ ಸಾಮಾನುಗಳನ್ನು ಜೋಡಿಸಿ ಪುನಃ ಅದೇ ಜಾಗದಲ್ಲಿ ಇರಿಸುವುದನ್ನು ಶುರು ಮಾಡಿಕೊಂಡಿದ್ಲು. ಅಶ್ವಿನಿ ಕೆಲಸ ಮಾಡ್ತಾ ಇರುವುದನ್ನು ಕಂಡು ರಚನಾ ಮಲಗಿದ್ದಲ್ಲೇ ಕೇಳಿದ್ಲು, ಅಕ್ಕ ಈಗ ಸಮಯ ಎಷ್ಟು? ಆಗ್ಲೇ ಎಂಟು ಗಂಟೆ ಆಯಿತು. ನೀವು ಇಷ್ಟು ಬೇಗ ಎದ್ದು ಬಿಟ್ಟಿದ್ದೀರಾ? ಇನ್ನಷ್ಟು ಹೊತ್ತು ಮಲಗಿ ವಿಶ್ರಾಂತಿ ಪಡೆಯಬಹುದಿತ್ತಲ್ವಾ? ನಾವೆಲ್ಲ ಮಲಗಿದ್ದೇ ಒಂದು ಗಂಟೆಯ ನಂತರ. ನೀವು ಇಷ್ಟು ಬೇಗ ಏಳುವ ಅವಶ್ಯಕತೆ ಏನಿತ್ತು? ಅಶ್ವಿನಿ ಮುಗ್ಧಳಂತೆ ನಗುತ್ತಾ ಹೇಳಿದ್ಲು, ಆ ಸೌಭಾಗ್ಯ ನನಗೆಲ್ಲಿದೆ ರಚನಾ? ಇನ್ನೊಂದು ಗಂಟೆಯಲ್ಲಿ ಎಲ್ಲರೂ ಎದ್ದು ಬಿಡ್ತಾರೆ. ಹೇಳ್ತಾ ಇದ್ದಂತೆ ಎಲ್ಲರಿಗೂ ತಿಂಡಿ ಚಹಾ ಬೇಕು, ಅದು ನಂದೇ ಜವಾಬ್ದಾರಿ. ನೀನು ಬೇಗ ಏಳು, ಬಹಳ ವರ್ಷಗಳ ನಂತರ ಸಿಕ್ಕಿದ್ದೀಯ, ಒಂದಷ್ಟು ಮಾತನಾಡಿ ಮನಸ್ಸು ಹಗುರ ಮಾಡಿಕೊಳ್ಳೋಣ. ಆ ಬಳಿಕ ಇಲ್ಲಿ ಎಲ್ಲವೂ ಅಯೋಮಯವಾಗುತ್ತದೆ. ಈಗ ನಾನು ಅರ್ಧ ಗಂಟೆ ಮಾತ್ರ ಫ್ರೀ ಇದ್ದೇನೆ. ಅಶ್ವಿನಿ ಹೇಳ್ತಾ ಇದ್ದಂತೆ ರಚನಾ ತಕ್ಷಣವೇ ಎದ್ದು ಕುಳಿತು. ಇಬ್ಬರು ಅಕ್ಕ ತಂಗಿಯರು ಅನೇಕ ವರ್ಷಗಳ ಬಳಿಕ ಭೇಟಿಯಾಗಿದ್ರು. ಒಂದೆರಡು ವರ್ಷಗಳ ಬಳಿಕ ರಚನಾ ಅಕ್ಕನನ್ನು ಗಮನ ಕೊಟ್ಟು ನೋಡಿದ್ಲು. ಅಕ್ಕನನ್ನು ನೋಡಿ ಅವಳ ಮನಸ್ಸಿನಲ್ಲಿ ಏನೇನೋ ನೆನಪುಗಳು, ಏನೇನೋ ಭಾವನೆಗಳು ಉಕ್ಕಿ ಬಂದವು. ಅಕ್ಕ ಗಂಡನ ಮನೆಯನ್ನು ತೊರೆದು ತವರು ಮನೆಗೆ ಬಂದಿದ್ದಾಳೆ ಎಂಬುದಷ್ಟೇ ಆಕೆಗೆ ಗೊತ್ತಿತ್ತು. ರಚನಾ ಆಗಾಗ ತವರು ಮನೆಗೆ ಬರ್ತಾ ಇದ್ಲು. ಆದರೆ ಎರಡು ಮೂರು ಗಂಟೆಯಷ್ಟೇ ಇದ್ದು ಪುನಃ ಹೊರಟು ಬಿಡ್ತಾ ಇದ್ಲು. ಹೀಗಾಗಿ ಅಕ್ಕನ ಜೊತೆ ಮುಕ್ತವಾಗಿ ಮಾತನಾಡಿರಲಿಲ್ಲ. ಬೇಸಿಗೆ ರಜೆ ದಿನಗಳಲ್ಲಿ ಅಶ್ವಿನಿ ತವರಿಗೆ ಬಂದರೆ ಒಂದು ವಾರದ ತನಕ ನೆಮ್ಮದಿಯಿಂದ ಕಾಲ ಕಳೀತಾ ಇದ್ಲು. ತನ್ನೊಂದಿಗೆ ಅಕ್ಕನ ಒಡನಾಟ ಚೆನ್ನಾಗಿಯೇ ಇರ್ತಾ ಇತ್ತು. ಆದರೆ ಅದೀಗ ನೆನಪು ಮಾತ್ರ. ರಚನಾ ಫ್ರೆಶ್ ಆಗಿ ಬಂದಾಗ ಅಶ್ವಿನಿ ಹಾಲ್ನಲ್ಲಿ ಕುರ್ಚಿಯ ಮೇಲೆ ಏಕಾಂಗಿಯಾಗಿ ಕುಳಿತಿದ್ಲು. ಬಾಬಾ ಇಲ್ಲೇ ಬಾ, ಇಬ್ರು ಕುಳಿತುಕೊಂಡು ಹರಟೆ ಹೊಡೆಯೋಣ, ಬಾಲ್ಯದ ನೆನಪುಗಳನ್ನು ತಾಜಾ ಮಾಡಿಕೊಳ್ಳೋಣ ಎಂದು ಅಶ್ವಿನಿ ಹೇಳಿದ್ಲು. ಇಬ್ಬರು ಮಾತನಾಡ್ತಾ ಚಹಾ ಹೀರತೊಡಗಿದ್ರು. ಅಕ್ಕ, ನೀನು ಗಂಡನ ಮನೆಯಿಂದ ಇಲ್ಲಿಯೇ ಬಂದು ಕಾಯಮಾಗಿ ಉಳಿದು ಬಿಡುವಂತಹ ಘಟನೆ ಏನ್ ನಡೆಯಿತು? ರಚನಾ, ನಿನ್ನಿಂದ ಬಚ್ಚಿಡುವುದು ಏನಿದೆ? ನೀ ನನಗೆ ತಂಗಿಯಷ್ಟೇ ಅಲ್ಲ, ಗೆಳತಿ ಕೂಡ. ಹಾಗೆ ನೋಡಿದರೆ ನಾನೇ ತುಂಬ ಹಠಮಾರಿ ಹುಡುಗಿಯಾಗಿದ್ದೆ, ಅಪ್ಪನ ಪ್ರೀತಿಯ ಮಗಳಾಗಿದ್ದೆ. ಹೀಗಾಗಿ ಗಂಡನ ಮನೆಯವರ ಯಾವ ಮಾತುಗಳು ನನ್ನ ಕಿವಿಗೆ ಹೋಗಲೇ ಇಲ್ಲ. ಅವರ ಮಾತಿಗೆ ನಾನು ತಕ್ಷಣವೇ ಉತ್ತರ ಕೊಟ್ಟು ಬಿಡ್ತಾ ಇದ್ದೆ. ನನ್ನ ಉತ್ತರವನ್ನು ನೋಡಿ ಅಪ್ಪ ಹೇಳ್ತಾ ಇದ್ರು, ಅವರು ಒಂದು ಮಾತು ಆಡಿದರೆ ನೀನವರಿಗೆ ನಾಲ್ಕು ಮಾತು ಹೇಳಬೇಕು. ಆಗ ಅಪ್ಪನಿಗೆ ಹಣದ ಅಹಮ್ಮಿತ್ತು, ಅದು ನನ್ನಲ್ಲೂ ತುಂಬಿ ತುಳುಕ್ತಾ ಇತ್ತು. ಅಶ್ವಿನಿ ಚಹಾ ಹೀರುತ್ತಲೇ ಮಾತು ಮುಂದುವರಿಸಿದ್ಲು. ತಪ್ಪುಗಳು ಎಲ್ಲರಿಂದಲೂ ಘಟಿಸುತ್ತವೆ. ಆದರೆ ನನ್ನ ತಪ್ಪಿನ ಬಗ್ಗೆ ನನಗೆ ಯಾರೂ ಏನನ್ನು ಹೇಳಲಿಲ್ಲ. ನನಗೆ ಸಹನೆ ಎನ್ನುವುದೇ ಇರಲಿಲ್ಲ. ನನ್ನ ಮುಂಗೋಪಿತನ ನನಗೆ ವೈರಿಯಾಗಿ ಪರಿಣಮಿಸಿತು.
ಚಹಾ ಮುಗಿದು ಹೋಗಿತ್ತು. ಆದರೆ ಅಕ್ಕನ ಗೋಳಿನ ಕತೆ ಇನ್ನೂ ಬಾಕಿ ಇತ್ತು. ಅಕ್ಕ ತನ್ನ ಕತೆ ಮುಂದುವರಿಸುತ್ತಾ ಹೇಳಿದ್ಲು, ನನ್ನ ಅತ್ತೆ ಮಾವ ನನಗೆ ತಿಳಿ ಹೇಳ್ತಾ ಇದ್ರು, ಅಶ್ವಿನಿ ಕಡ್ಡಿ ತುಂಡು ಮಾಡುವಂತಹ ಇಂತಹ ಮಾತುಗಳಿಂದ ಮನೆ ನಡೆಯುವುದಿಲ್ಲ ಎಂದು. ಪತಿ ಸುರೇಶ್ ಕೂಡ ನನ್ನ ಸ್ವಭಾವದ ಬಗ್ಗೆ ಬಹಳ ಬೇಸರ ಹೊಂದಿದ್ರು. ಆದರೆ ನಾನು ಯಾರೊಬ್ಬರ ಬಗ್ಗೆಯೂ ಕೇರ್ ಮಾಡ್ತಾ ಇರಲಿಲ್ಲ. ಒಂದು ವರ್ಷದ ನಂತರ ಅಭಿಗೆ ಜನ್ಮ ನೀಡಿದ ಬಳಿಕ ನಾನು ಪತಿ ಹಾಗೂ ಅತ್ತೆ ಮಾವನಿಗೆ ಕಡ್ಡಿ ತುಂಡು ಮಾಡಿದಂತೆ ಹೇಳಿಬಿಟ್ಟೆ. ನಲವತ್ತು ದಿನಗಳ ಬಳಿಕ ನಾನು ಅಪ್ಪನ ಮನೆಗೆ ಹೋಗ್ತೀನಿ, ಇಲ್ಲಿ ವಿಪರೀತ ಚಳಿ ಇದೆ, ಮಗುವಿಗೆ ಶೀತ ಆಗಿಬಿಡುತ್ತೆ. ರಚನಾ ಅಕ್ಕನ ಮುಖವನ್ನೇ ದಿಟ್ಟಿಸಿ ನೋಡ್ತಾ ಇದ್ಲು. ಅಲ್ಲಿ ಯಾವುದೇ ಭಾವನೆಗಳು ಕಂಡು ಬರ್ತಾ ಇರಲಿಲ್ಲ. ನಾನು ಹಠ ಮಾಡಿ ತವರಿಗೆ ಬಂದೆ. ಆರು ತಿಂಗಳಾಯಿತು, ಒಂದು ವರ್ಷ ಆಯಿತು, ಎರಡು ವರ್ಷ ಕಳೆದೆ. ನಾನು ತವರಿಗೆ ಬಂದವಳು ಗಂಡನ ಮನೆಗೆ ಹೋಗಲೇ ಇಲ್ಲ. ಅವರು ನನ್ನನ್ನು ಕರೆದುಕೊಂಡು ಹೋಗಲು ಬರ್ತಾರೆ ಎಂದು ಅಂದ್ಕೊಂಡಿದ್ದೆ. ಆದರೆ ಅವರು ಪುನಃ ಬರಲೇ ಇಲ್ಲ, ಬೇರೊಂದು ಮದುವೆ ಮಾಡಿಕೊಂಡ್ರು ಎಂದು ಹೇಳುತ್ತಾ ಅಶ್ವಿನಿ ಬಿಕ್ಕಿ ಬಿಕ್ಕಿ ಅಳತೊಡಗಿದ್ಲು. ರಚನಾ ಇಪ್ಪತ್ತು ವರ್ಷದ ಹಿಂದಿನ ಅಕ್ಕನನ್ನು ನೆನಪಿಸಿಕೊಳ್ತಾ ಇದ್ಲು. ಆಗ ಅಶ್ವಿನಿ ಸೌಂದರ್ಯದಲ್ಲಿ ರಾಣಿಯನ್ನು ಮೀರಿಸುವಂತಿದ್ಲು. ಅವಳನ್ನು ಮಾತನಾಡಿಸಲು, ಅವಳೊಂದಿಗೆ ಸ್ನೇಹ ಬೆಳೆಸಲು ಹುಡುಗರು ಕಾತರದಿಂದ ಕಾಯ್ತಾ ಇದ್ರು. ಅಶ್ವಿನಿಗೆ ಈಗ ಮೂವತ್ತೈದು ವರ್ಷ, ಆದರೆ ನಲವತ್ತೈದು ಆದವಳ ಹಾಗೆ ಕಾಣ್ತಾ ಇದ್ದಾಳೆ. ರಚನಾ ತನ್ನನ್ನೇ ದಿಟ್ಟಿಸಿ ನೋಡ್ತಾ ಇರುವುದನ್ನು ಗಮನಿಸಿ ಅಶ್ವಿನಿ ಕೇಳಿಯೇ ಬಿಟ್ಲು, ಈ ಸೋತು ಹೋದ ದೇಹವನ್ನು ನೋಡ್ತಾ ಇದೀಯಾ? ನನಗೆ ಇಲ್ಲಿ ಯಾವುದೇ ಬೆಲೆ ಇಲ್ಲ. ನನ್ನ ಅಣ್ಣ ಅತ್ತಿಗೆಯರನ್ನು ನೋಡ್ತಾ ಇದೆಯಲ್ಲ, ಅವರೆಲ್ಲ ನನ್ನ ಮಗ ಹಾಗೂ ನನ್ನನ್ನು ಮನೆ ಕೆಲಸದವರಿಗಿಂತ ಕೀಳಾಗಿ ಕಾಣ್ತಾರೆ. ಅಪ್ಪ ಹೋಗ್ತಾ ಇದ್ದಂತೆ ಎಲ್ಲರೂ ಬದಲಾಗಿ ಬಿಟ್ರು. ಅತ್ತಿಗೆಯವರ ಹಳೆ ಸೀರೆಗಳು ನನಗೆ ಬರ್ತವೆ, ಅಣ್ಣಂದಿರ ಮಕ್ಕಳ ಪ್ಯಾಂಟು ಶರ್ಟುಗಳು ಮಗನಿಗೆ ಸಿಗ್ತವೆ. ಅವರ ಮಕ್ಕಳು ಪಬ್ಲಿಕ್ ಶಾಲೆಗೆ ಹೋದರೆ ನನ್ನ ಮಗ ಸರ್ಕಾರಿ ಶಾಲೆಗೆ ಹೋಗ್ತಾನೆ. ಹದಿನೈದು ವರ್ಷದ ನನ್ನ ಮಗ ಇನ್ನೂ ಏಳನೇ ತರಗತಿಯಲ್ಲಿ ಇದ್ದಾನೆ, ಮೂರು ವರ್ಷ ಫೇಲ್ ಆಗಿದ್ದಾನೆ. ಇನ್ನು ಹೇಳುವುದು ಮತ್ತೇನಿದೆ ಎಂದು ಹೇಳುತ್ತಾ ಸೀರೆಯ ಅಂಚಿನಿಂದ ಕಣ್ಣೊರೆಸಿಕೊಂಡು ಮತ್ತೆ ಮೃದು ಧ್ವನಿಯಲ್ಲಿ ಹೇಳಲಾರಂಭಿಸಿದ್ಲು. ಅಣ್ಣಂದಿರು ತಮ್ಮ ಮಕ್ಕಳ ಹೆಸರಿನಲ್ಲಿ ಜಮೀನು ಕೊಳ್ಳುತ್ತಲೇ ಇದ್ದಾರೆ, ಆದರೆ ನನ್ನ ಮಗನಿಗೆ ಯಾವ ಭಾಗ್ಯವೂ ಇಲ್ಲ. ಮನೆಯ ಎಲ್ಲರೂ ಬೇಸಿಗೆ ರಜೆಗಾಗಿ ಹಿಲ್ ಸ್ಟೇಷನ್ಗಳಿಗೆ ಹೋಗ್ತಾರೆ, ಆದರೆ ನಾನು ನನ್ನ ಮಗ ಅನಾರೋಗ್ಯ ಪೀಡಿತ ಅಮ್ಮನನ್ನು ಹಾಗೂ ಮನೆಯ ಜವಾಬ್ದಾರಿ ನೋಡ್ತಾ ಇರಬೇಕಾಗುತ್ತದೆ. ನೀನು ನಮ್ಮವಳೆ, ನಿನ್ನಿಂದ ಏನು ಮುಚ್ಚಿಡುವುದಿದೆ? ಯುವ ಜೋಡಿಗಳು ಕೈಯೊಳಗೆ ಕೈ ಹಾಕಿಕೊಂಡು ಸುತ್ತುತ್ತಾ ಇದ್ರೆ ನನಗೆ ಬಹಳ ವ್ಯಥೆಯಾಗುತ್ತದೆ. ರಚನಾ ಅಕ್ಕನನ್ನು ತದೇಕ ದೃಷ್ಟಿಯಿಂದ ನೋಡ್ತಲೇ ಇದ್ಲು. ಆದರೆ ಅವಳು ದಣಿದ ಸ್ವರದಲ್ಲಿ ಹೇಳ್ತಾ ಇದ್ಲು, ರಚನಾ, ನಾನೀಗ ಮುಚ್ಚಿದ ಕೋಣೆಯಲ್ಲಿನ ಪಕ್ಷಿಯಂತೆ ಇದ್ದೇನೆ. ನನ್ನ ರೆಕ್ಕೆಗಳನ್ನು ನಾನೇ ಗೋಡೆಗೆ ಡಿಕ್ಕಿ ಹೊಡೆಸಿಕೊಂಡು ಮುರಿದುಕೊಂಡು ಬಿಟ್ಟಿರುವೆ. ನಾನೀಗ ಒಂದು ಖಾಲಿ ಪಾತ್ರೆಯಂತೆ, ಯಾರು ಬೇಕಾದರೂ ನನ್ನನ್ನು ಒದೆಯುತ್ತಾ ಎಲ್ಲಿಂದರಲ್ಲಿ ತಳ್ಳುತ್ತಿದ್ದಾರೆ. ಈಗ ನಾನು ಏಕಾಂಗಿತನದ ಪರ್ಯಾಯವಾಗಿ ಬಿಟ್ಟಿದ್ದೇನೆ. ಅವಳ ಕಣ್ಣೀರು ನಿಲ್ಲುವ ಮಾತೇ ಇರಲಿಲ್ಲ.
ಆದರೆ ಇಂದು ಅದನ್ನು ರಚನಾ ತಡೆಯುವ ಪ್ರಯತ್ನ ಮಾಡಲು ಹೋಗಲಿಲ್ಲ. ಅವಳು ತನ್ನ ಮನಸ್ಸಿನಲ್ಲಿ ಇದ್ದದ್ದನ್ನು ಹೇಳ್ಕೊಂಡು ಬಿಡಲಿ ಎಂದು ಸುಮ್ಮನೆ ಕೇಳಿಸಿಕೊಳ್ತಾ ಇದ್ಲು. ಸ್ವಲ್ಪ ಹೊತ್ತು ಸುಮ್ಮನಿದ್ದ ಬಳಿಕ ಅಶ್ವಿನಿ ಪುನಃ ತನ್ನ ಗೋಳಿನ ಕತೆ ಮುಂದುವರಿಸಿದ್ಲು. ನನ್ನ ತಪ್ಪಿಗೆ ನನ್ನ ಮಗ ಕೂಡ ಶಿಕ್ಷೆ ಅನುಭವಿಸ್ತಾ ಇದ್ದಾನೆ. ಅವನು ಯಾವುದಕ್ಕೆ ಹಕ್ಕುದಾರನಾಗಬೇಕಿತ್ತೋ ಅದನ್ನು ನಾನು ಅವನಿಗೆ ಕೊಡಿಸಲು ಆಗಲಿಲ್ಲ. ತಂದೆಯ ಪ್ರೀತಿಯನ್ನಾಗಲಿ ಸುಖಕರ ಜೀವನವನ್ನಾಗಲಿ ಅವನಿಗೆ ಕೊಡಲು ಆಗಲಿಲ್ಲ. ಅವನ ನೆಮ್ಮದಿಯ ಕಿಟಕಿಯನ್ನು ನಾನೇಕೆ ಮುಚ್ಚಿಬಿಟ್ಟೆ, ನಾನು ಇದನ್ನೇನು ಮಾಡಿಬಿಟ್ಟೆ ಎಂದು ಪಶ್ಚಾತ್ತಾಪ ಪಡ್ತಾ ಇದ್ದೇನೆ ಎಂದು ಹೇಳುತ್ತಾ ಹೇಳುತ್ತಾ ಅವಳ ದುಃಖದ ಕಟ್ಟೆ ಒಡೆದು ಬಿಟ್ಟಿತ್ತು. ಅವಳು ಅಳ್ತಾ ಇರುವುದನ್ನು ನೋಡಿ ಇಬ್ಬರು ಮೂವರು ಸಂಬಂಧಿಕರು ಅಲ್ಲಿಗೆ ಬಂದರು. ಅಷ್ಟರಲ್ಲಿಯೇ ಚಿಕ್ಕಮ್ಮ, ಅಶ್ವಿನಿ ಎಲ್ಲಿದ್ದೀಯಾ, ಬೇಗ ಬಾ, ಆಲೂಗಡ್ಡೆ ಬೆಂದಿವೆ ಎಂದು ಕೂಗಿ ಹೇಳಿದರು. ಅಶ್ವಿನಿ ಸೀರೆಯ ಚುಂಗಿನಿಂದ ಕಣ್ಣೀರು ಒರೆಸಿಕೊಳ್ಳುತ್ತಾ ಮೇಲೆದ್ದು ಹೇಳಿದ್ಲು, ನೀನೂ ಕೂಡ ಗಂಡನ ಮನೆ ಬಿಟ್ಟು ಅಮ್ಮನ ಮನೆಗೆ ಬರ್ತಾ ಇದೀಯಾ ಎಂದು ಗೊತ್ತಾಯ್ತು. ನಿನಗೂ ಗೌರವಯುತ ಜೀವನ ಬಾಳ್ಬೇಕು ಎನಿಸಿದ್ರೆ ಯಾವುದೇ ಕಾರಣಕ್ಕೂ ಗಂಡನ ಮನೆ ಬಿಟ್ಟು ಬರಬೇಡ. ಇಲ್ದಿದ್ರೆ ನೀನೂ ನಿನ್ನ ಅಕ್ಕನ ಹಾಗೆ ನರಕದ ಜೀವನ ಅನುಭವಿಸಬೇಕಾಗುತ್ತದೆ. ಅಶ್ವಿನಿಯ ಮಾತು ಕೇಳಿ ರಚನಾ ವಿಚಾರ ಮಗ್ನಳಾದ್ಲು. ಅದೊಂದು ಭಯಾನಕ ಸತ್ಯವಾಗಿತ್ತು. ತನ್ನ ಹಾಗೂ ಪತಿ ರಾಜೇಶ್ ನಡುವೆ ಅಂತಹ ದೊಡ್ಡ ಜಗಳ ಏನೂ ಆಗಿರಲಿಲ್ಲ. ಆದದ್ದು ಕೇವಲ ಮನಸ್ತಾಪ ಅಷ್ಟೇ. ತನ್ನ ಒಂದು ಸಣ್ಣ ತಪ್ಪಿಗೆ ಪತಿ ಕೆನ್ನೆಗೇಟು ಕೊಟ್ಟಿದ್ದ. ಆ ಬಳಿಕ ಅದಕ್ಕೆ ಕ್ಷಮೆ ಕೂಡ ಕೇಳಿದ್ದ. ಅಶ್ವಿನಿ ಆಕೆಗೆ ಇಷ್ಟೊಂದು ಸಣ್ಣ ಮಾತಿಗೆ ಗಂಡನ ಮನೆ ಬಿಟ್ಟು ಬರುವುದು ಸರಿಯಲ್ಲ, ಅವನು ನಿನ್ನ ಕ್ಷಮೆ ಕೂಡ ಕೇಳಿದ್ದಾನಲ್ಲ, ವಾಪಸ್ ಹೊರಟು ಹೋಗು ಎಂದು ಬುದ್ಧಿವಾದ ಕೂಡ ಹೇಳಿದ್ಲು. ರಚನಾ ಯೋಚನೆಯಲ್ಲಿ ಮುಳುಗಿದ್ಲು. ಅಭಿ ಜೊತೆಗೆ ದುರ್ವರ್ತನೆ ತೋರಿದಂತೆ ತನ್ನ ಮಗನ ಜೊತೆಗೂ ನಾಳೆ ನನ್ನ ಅಣ್ಣ ಅತ್ತಿಗೆಯರು ವರ್ತಿಸಿದ್ರೆ ನನ್ನ ಸ್ಥಿತಿಯು ಅಶ್ವಿನಿಯ ಹಾಗೆ ಆಗುತ್ತದೆ. ಇಲ್ಲ ಇಲ್ಲ, ಹಾಗಾಗಬಾರ್ದು ಎಂದು ಹೇಳುತ್ತಾ ಕಣ್ಮುಚ್ಕೊಂಡ್ಲು. ಬಳಿಕ ಮೇಲೆದ್ದು ತನ್ನ ಗಂಡನ ಮನೆಗೆ ಹೊರಡಲು ಪ್ಯಾಕಿಂಗ್ ಮಾಡಿಕೊಳ್ಳತೊಡಗಿದ್ಲು. ಅವಳಿಗೆ ಮುಚ್ಚಿದ ಕಿಟಕಿಯನ್ನು ತೆರೆಯಬೇಕಾಗಿತ್ತು. ಅದನ್ನು ಅವಳೇ ಒತ್ತಾಯಪೂರ್ವಕವಾಗಿ ಮುಚ್ಚಿ ಬಂದಿದ್ಲು. ಅವಳಿಗೆ ಅಶ್ವಿನಿ ಹೇಳಿದ ಗೌರವದಿಂದ ಬದುಕಬೇಕೆಂದಿದ್ದರೆ ಗಂಡನ ಮನೆಗೆ ಹೊರಟು ಹೋಗು ಎಂಬ ಮಾತು ಕಿವಿಯಲ್ಲಿ ಪ್ರತಿಧ್ವನಿಸ್ತಲೇ ಇತ್ತು. ಈ ಕಥೆ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದೆ ವಿಡಿಯೋಗೊಂದು ಲೈಕ್ ಕೊಡಿ, ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಧನ್ಯವಾದಗಳು.